Hi, good morning, welcome back to my channel. Morning ಕಿಚನಿಂದನೇ start ಮಾಡಿದೆ. ಡೈಲಿ ಡೈಲಿ ಇದೇ ತೋರಿಸ್ತಾಳೆ ಅಂದ್ಕೋಬೇಡಿ. ಮನೆ ಹೆಣ್ಮಕ್ಳಿಗೆ ಮತ್ತೇನು ಕೆಲಸ ಇರುತ್ತೆ, ಮನೆ ಕೆಲಸನೇ ತಾನೇ. ಈ ಮಳೆಯಲ್ಲಿ ಹೊರಗಡೆ ಹೋಗೋಕ್ಕೂ ಆಗಲ್ಲ, ಹೋದ್ರೂ ವೀಡಿಯೋಸ್ ಮಾಡೋ ಅಷ್ಟು ನೆನಪು ಆಗಲ್ಲ ಅಲ್ವಾ. ಸೊ ಮತ್ತು ನಿಮ್ಮ ಮನೆಯಲ್ಲೆಲ್ಲ ಏನು ತಿಂಡಿ? ಇವತ್ತು ನಾನು ಸ್ಯಾಟರ್ಡೆ ಆಗಿರೋದ್ರಿಂದ ಬರೀ ತಿಂಡಿ ಮಾತ್ರ, ಬಾಕ್ಸಿಗೇನು ಇಲ್ವಲ್ಲ. ಸೊ ಹಾಗಾಗಿ ಲೈಟಾಗಿ ಏನಾದ್ರು ಮ್ಯಾಗಿನೋ ಏನಾದ್ರು ಮಾಡ್ಕೋತೀನಿ. ಈಗಾಗಲೇ ಆರೂವರೆ ಆಯಿತು ಅನಿಸುತ್ತೆ. ನಮಾಜ್ ಮುಗಿಸ್ ಮುಗಿಸ್ಕೊಂಡು ಕಿಚನ್ಗೆ ಬಂದೆ. ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಮತ್ತು ಇವತ್ತು ಒಂದು ವಿಷಯ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟೆಲ್ಲ ಆಸೆಗಳು, ಎಷ್ಟೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಜೀವನದಲ್ಲಿ ಒಬ್ಬೊಬ್ಬರ ಜೊತೆ ಜೀವನ ಮಾಡೋಕ್ಕೆ ಅಂತ ಆಸೆ ಪಡ್ತೀವಿ. ಮೊನ್ನೆ ಆ ಫ್ಲೈಟಲ್ಲಿ ಹೋದವರಲ್ಲಿ ಎಷ್ಟೋ ಜನ ತಂದೆ ತಾಯಿನ ಬಿಟ್ಟು, ಎಷ್ಟೋ ಜನ ಹೆಂಡತಿ ಮಕ್ಕಳನ್ನ ಬಿಟ್ಟು, ಹೀಗೆ ಯಾವಾಗ ಏನು ಎಲ್ಲಿ ಅಂತ ಗೊತ್ತಿಲ್ಲದೆ ಬದುಕ್ತೀವಿ. ಅಕಸ್ಮಾತಾಗಿ ನಮಗಿಂಥದ್ದೇನೂ ಇಲ್ಲ ಅಂತ ಇದ್ದಿದ್ದರೆ, ದೇವ್ ಬಂದಂಗೆ ಹಿಂಗೆ ಇದ್ಬಿಡ್ತೀವಿ ಶಾಶ್ವತ ಅಂತ ಇದ್ದಿದ್ದರೆ ಏನೆಲ್ಲ ಮಾಡ್ತಿದ್ವಿ, ಏನೆಲ್ಲ ಆಗ್ತಿತ್ತು. ಇಷ್ಟೆಲ್ಲ ಇದ್ದು ಕೂಡ ಅನ್ಯಾಯ ಅಕ್ರಮ ಎಲ್ಲ ಆಗುತ್ತೆ ಜಾಸ್ತಿನೇ, ದಿನ ಕಳೆದಂಗೆ ಜಾಸ್ತಿ. ಸೊ ಹಾಗೆ ಸ್ವಲ್ಪ ಜನ ನಮ್ಮ ಹತ್ರ ಹೇಳ್ತಾರೆ ಏನಂತ ಗೊತ್ತಾ, ಲೈಫಲ್ಲಿ ಎಷ್ಟೇ ಕಷ್ಟಪಟ್ಟರು ಒಂದು ದಿವಸ ಸುಖ ಬರುತ್ತೆ ಅಂತ. ಅದೆಲ್ಲ ಒಂದು ನಂಬಿಕೆ ಅಷ್ಟೇ, ಬರ್ಬೋದು ಬರ್ದೇನೂ ಇರ್ಬೋದು, ಬಟ್ ನಾಳೆ ಒಳ್ಳೇದಾಗ್ಬೋದು ಅನ್ನೋ ಒಂದು ಆಸೆ ಮೇಲೆ. ಮತ್ತು ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಜೀವನದಲ್ಲಿ. ಫಸ್ಟ್ ಎಕ್ಸ್ಪೆಕ್ಟೇಷನ್ ನಮ್ಮ ಅಪ್ಪನ ಮೇಲೆ ಇಟ್ಕೊಂಡಿರ್ತೀವಿ, ಅಪ್ಪಂದಿರ ಮೇಲೆ. ಅಮ್ಮ ಮಾಡಿಕೊಡ್ತಾರೆ, ಅಪ್ಪ ತಂದು ಕೊಡ್ತಾರೆ ಅಂತ. ಅದು ನಿಜ, ಎಲ್ಲೂ ಅಪ್ಪ ಅಮ್ಮ ಕೈ ಬಿಡಲ್ಲ ನನ್ನ ವಿಷಯದಲ್ಲಂತೂ. ಮತ್ತು ಒಡ ಹುಟ್ಟಿದವ್ರ ಜೊತೆ ಪ್ರೀತಿ ವಿಶ್ವಾಸ ಅಷ್ಟೇ ಬಿಟ್ಟರೆ ಮತ್ತೆ ಇನ್ನು ಜೀವನದಲ್ಲಿ ಬಿಡು ಮಕ್ಕಳಿಂದ ಒಳ್ಳೆಯದಾಗುತ್ತೆ, ಅವರಿಂದ ಒಳ್ಳೆಯದಾಗುತ್ತೆ. ಯಾಕೆ ಮಕ್ಕಳಿಗೂ ಅನ್ನೋ ಒಂದು ಜೀವನ ಇರಲ್ವಾ? ಮಕ್ಕಳಿಗೂ ನಮ್ಮನ್ನು ನೋಡ್ಕೋಬೇಕು, ನಮಗೂ ಭಾಗ್ಯ ಬೇಕು, ಅವರಿಗೂ ನಮ್ಮನ್ನ ನೋಡ್ಕೊಳ್ಳೋ ಭಾಗ್ಯ ಬೇಕು. ಎರಡೂ ಇದ್ದರೆ ಆಗುತ್ತೆ. ಈಗ ಕಾನೂನು ಇಷ್ಟಿಷ್ಟು ರೂಲ್ಸ್ ಮಾಡಿದೆ, ಮಕ್ಕಳು ನೋಡಲೇಬೇಕು ಮಾಡಲೇಬೇಕು ಅಂತ ಹೇಳಿ ಅಂತ ಕಾನೂನು ಮಾಡ್ಬೋದು. ಮನಸಾರೆ ಮಾಡಿದ್ರೇ ಅದು ಪ್ರೀತಿ ಜೀವನ ಅಂದ್ಕೊಳ್ಳೋದು. ನನ್ನ ತಾಯಿನ ನೋಡ್ಕೋಬೇಕು ಅಂತ ನನ್ನ ಮಕ್ಕಳಿಗೆ ಅನಿಸ್ಬೇಕು, ಮಕ್ಕಳನ್ನ ನೋಡ್ಕೊ. ಈಗಿನ ಕಾಲದಲ್ಲಿ ಮೊದಲೆಲ್ಲ ತಾಯಿ ವಿಷಯವಾಗಿ ಯಾವುದೇ ಒಂದು ನೆಗೆಟಿವಿಟಿ ಬರ್ತಿರಲಿಲ್ಲ, ತಂದೆ ತಾಯಿ ವಿಷಯ. ಈಗ ಅಲ್ಲಿ ತಾಯಿ ಕೊಂದ್ರಂತೆ, ಇಲ್ಲಿ ತಾಯಿ ಕೊಂದ್ರಂತೆ, ಮಗನ ಇಷ್ಟು ವರ್ಷದ ಮಗನ ಕೊಂದ್ರಂತೆ, ಅವ್ರಿಗಾಗಿ ಕೊಂದ್ರಂತೆ, ಮದುವೆ ಆದ ದಿನವೇ ಗಂಡನ ಕೊಂದ್ರಂತೆ, ಹೀಗೆಲ್ಲ.
ಮಾರನೇ ದಿವಸನೇ ಹೆಂಡ್ತಿನ ಕೊಂದ್ರಂತೆ, ಹೀಗೆ ಎಂತೆಲ್ಲ ವಿಷಯ ಕೇಳ್ತೀವಲ್ವ. ನ್ಯೂಸ್ ನೋಡಬೇಕಂತಲೇ ಇಲ್ಲ, ಓಪನ್ ಮಾಡಿದರೆ ಬರೋದೇ ಅದು. ನ್ಯೂಸ್ ಅಂತಲೇ ಓಪನ್ ಮಾಡಬೇಕಂತಿಲ್ಲ, ಯಾವುದ್ರಲ್ಲೂ ಅದೇ ಬರುತ್ತೆ. ಸೊ ಹಾಗೆ ಯಾರ ಮೇಲೆ ಎಕ್ಸ್ಪೆಕ್ಟೇಷನ್. ಮತ್ತು ಇನ್ ಫ್ಯೂಚರ್ ನೆಕ್ಸ್ಟು ನಾನೀಗ ನನ್ನ ಮಗನ ಓದಿಸ್ತಾ ಇದ್ದೀನಿ, ನನ್ನ ಮಗನಿಂದ ನನಗೇನಾದ್ರು ಬೇಕು ಅಂತ ಅಲ್ಲ, ಅವ್ರು ಚೆನ್ನಾಗಿರಲಿ, ಒಳ್ಳೆಯ ಒಂದು ಪ್ರಜೆ ಪ್ರಜೆಯಾಗಿ ಬೆಳೀಲಿ, ಒಳ್ಳೆಯ ಒಂದು ಮನುಷ್ಯನಾಗಿರಲಿ ಅಂತ ಹೇಳಿ ಬ ಓದಿಸೋದು, ಬರ್ಸೋದು, ಅವ್ರಿಗೇನು ಬೇಕದನ್ನ ಕೊಡಿಸೋದು, ಎಲ್ಲ ಮಾಡೋದು. ಇಲ್ಲ ಅವು ದೊಡ್ಡ ನನಗೆ ಆ ಮಾತಲ್ಲಿ ನಂಬಿಕೆನೇ ಇಲ್ಲ, ಅದನ್ನು ನಾನು ಇಷ್ಟನೂ ಪಡಲ್ಲ. ಕೈಕಾಲು ಗಟ್ಟಿ ಇರೋ ಅಷ್ಟು ದಿನ. ಇವತ್ತು ನಾವು ಏನೋ ಎಂತನೋ ಮಾಡಿ ನಮ್ಮ ಮಕ್ಕಳನ್ನ ಸಾಕ್ತೀವಂತೆ, ತಂದೆ ಆಗಲಿ ತಾಯಿ ಆಗಲಿ. ಎಷ್ಟೋ ತಂದೆಂದಿರಿದ್ದಾರೆ, ಸಿಂಗಲ್ ಫಾದರ್ಸ್ ಇದ್ದಾರೆ ಲೋಕದಲ್ಲಿ, ಎಷ್ಟೋ ಸಿಂಗಲ್ ಮದರ್ಸ್. ಸೊ ಎಷ್ಟೋ ಜೊತೆಯಾಗಿದ್ದು ಮಕ್ಕಳನ್ನ ತಂದೆ ತಾಯಿ ಸಾಕ್ತಾ ಇದ್ದಾರೆ, ಬಟ್ ಆಗ್ತಿಲ್ಲ, ಆದ್ರೂ ಆಗ್ತಿಲ್ಲ ಅಂತ ಮಕ್ಕಳ ಹತ್ರ ತೋರಿಸ್ಕೊಳ್ಳಲ್ಲ. ಸೊ ಅಂತ ಜೀವನ. ಅದಕ್ಕೆ ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಅವ್ರು ಇಷ್ಟವಾಗಿ ಅವ್ರ ಇಷ್ಟದಿಂದ ಇವತ್ತಿದ್ದವ್ರು ನಾಳೆ ಇಲ್ಲ. ನೋಡ್ಕೊಳ್ಳೋ ಭಾಗ್ಯ ಇದ್ದರೆ, ನಮಗೆ ಅವ್ರ ಕೈಲಿ ನೋಡಿಸ್ಕೊಳ್ಳೋ ಭಾಗ್ಯ ಇದ್ದರೆ ನೋಡ್ತಾರೆ, ಇಲ್ಲ ಅಂದರೆ ಕೈಕಾಲು ಗಟ್ಟಿ ಇರಲಿ, ದುಡ್ಕೊಂಡು ತಿನ್ನೋಣ ಅನ್ನೋ ಅಂಥ ಮನಸ್ಥಿತಿ ಇರಬೇಕು. ಇಲ್ಲಿ ನಾನು ಕಿಚಡಿ ಮಾಡ್ತಾಯಿದ್ದೀನಿ. ಅದಕ್ಕೇನೆಲ್ಲ ಬೇಕು ಅಂತ ಅಕ್ಕಿ, ಮೆಂತ್ಯಕಾಳು ಮೆಂತ್ಯಕಾಳು ಕಿಚಡಿ ಮಾಡ್ತಾಯಿರೋದು ಮಸಾಲೆ ಹಾಕಿ, ಮತ್ತು ಹೆಸರು ಕಾಳು ಮಧ್ಯಾಹ್ನಕ್ಕೆ ಲೈಟಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಹೆಸರು ಬೇಳೆ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಒಂದು ನಾಲ್ಕೈದು ಸಲ ವಾಶ್ ಮಾಡ್ಕೋತೀನಿ. ನಾಲ್ಕೈದು ಸರಿನೂ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಒಂದು ಸರಿ ತೋರಿಸಿರ್ತೀನಿ. ನಾಲ್ಕೈದು ಸರಿ ವಾಶ್ ಮಾಡ್ಕೊಳ್ಳೇಬೇಕು. ಅಂದರೆ ಎಲ್ಲೆಲ್ಲೋ ಹಾಕಿ ಒಣಗಿಸಿರ್ತಾರೆ, ಅದನ್ನೆಲ್ಲ ಹೇಳಬೇಕಂತಿಲ್ಲ, ಎಲ್ಲರೂ ಮಾಡ್ಕೋತಾರೆ, ಬಟ್ ಹೇಳ್ಕೊತಾ ಇದ್ದೀನಿ. ಒಂದು ಕಪ್ಪಲ್ಲಿ ಈ ಕಪ್ ಫುಲ್ ನಾನು ಹಾಕಿರೋದು ಅಕ್ಕಿ ಬೇಳೆ ಎಲ್ಲ ಸೇರಿಸಿ ನಾಲ್ಕು ಕಪ್ ನೀರು ಹಾಕ್ತೀನಿ ಇದಕ್ಕೆ. ನಾಲ್ಕು ನಾಲ್ಕೂವರೆನೂ ಹಾಕ್ತೀನಿ. ಒಂದು ಕಪ್ಪಿಗೆ ನಾಲ್ಕು ನಾಲ್ಕೂವರೆ ಹಾಕ್ತೀನಿ. ಅಂದರೆ ಈಗ ಉಪ್ಪು ಹಾಕ್ಕೋತಾ ಇದ್ದೀನಿ. ಮಾಂಸ ಅದು ಇದು ಹಬ್ಬ ಮುಗಿದ್ಮೇಲೆ ತಿಂದು ಮಟನೆಲ್ಲ ಸ್ವಲ್ಪ ಲೈಟಾಗಿ ತಿನ್ನಬೇಕು ಅನಿಸುತ್ತೆ. ಟಮಾಟೊ, ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಹಾಕ್ಕೊಂಡೆ. ಈಗ ಅರಿಶಿನ ಪುಡಿ, ಕೊತ್ತಂಬರಿ ಪುಡಿ ಮತ್ತು ಮೆಣಸಿನ ಪುಡಿ ಹಾಕ್ಕೊಂಡು ಬೇಯೋಕ್ಕಿಡ್ತೀನಿ. ಈಗ ಒಂದು ಚಿಕ್ಕ ಪೀಸು ಶುಂಠಿ, ಒಂದು ಒಂದೆರಡು ಎಸ್ಲಷ್ಟು ತೆಂಗಿನಕಾಯಿ ಮತ್ತು ಒಂದು ಒಂದು ಅಥವಾ ಅರ್ಧ ಸಾಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ, ಜಾಸ್ತಿ ಏನು ಗ್ರೈಂಡ್ ಆಗೋದು ಬೇಡ, ಒಂದು ಅಂದಾಜಿಗೆ ರುಬ್ಕೊಳ್ಳಿ. ರುಬ್ಕೊಂಡಿಟ್ಕೊಳ್ಳಿ. ಅಲ್ಲೊಂದು ನಾಲ್ಕೈದು ವಿಷಲ್ ಆಗಲಿ ಆಯಿತಾ, ನಾಲ್ಕು ಐದಾಗಲಿ, ವಿಷಲೆಲ್ಲ ಹೋಗೋ ತನಕ ತೆಗಿಬೇಡಿ. ಈಗ ನೋಡಿ ಅದರದ್ದು ಫೈನಲ್ ಲುಕ್ ಹೇಗಿದೆ ಅಂತ.
ಮಕ್ಳಿಗೆ ಕೊಡಿ, ತುಂಬ ಹೆಲ್ತಿ. ಮತ್ತು ನಮಗೂ ಕೂಡ. ಯಾವಾಗಲೂ ಮಟನ್ ಚಿಕನ್ ತಿನ್ನೋರಿಗೆ ಇದು ಇಷ್ಟ ಆಗಲ್ಲ ಅನಿಸುತ್ತೆ, ಬಟ್ ನಮ್ಮಂಥವ್ರು ಲೈಟಾಗಿ ತಿನ್ನೋರಿಗೆ ಓಕೆ. ಮಾಡಿ ಒನ್ ಟೈಮ್ ಆದರೂ ಮಾಡಿ ತಿನ್ನೋದ್ರಿಂದ, ಸ್ಪೆಷಲಿ ನೈಟ್, ನಾನೀಗ ಲಂಚಿಗೆ ಮಾಡಿದ್ದೀನಿ, ನೈಟ್ ತುಂಬ ಒಳ್ಳೆಯದು, ಹೆವಿ ಅನಿಸಲ್ಲ. ಮೆಂತ್ಯ ಸ್ವಲ್ಪ ಜಾಸ್ತಿ ಹಾಕಿ, ಒಂದೆರಡು ಎರಡು ನಾಲ್ಕು ಸ್ಪೂನಷ್ಟು ಹಾಕಿ. ಅಂದರೆ ರುಬ್ಬಿರಲ್ಲ ಅಲ್ವಾ, ಸಾಲಿಡ್ ಅಲ್ವಾ, ಸೊ ಹಾಗಾಗಿ ಇದು ಮಿಕ್ಸ್ಚರ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಆಫ್ ಮಾಡ್ಕೊಳ್ಳಿ. ಯಾವತ್ತೂ ಒಗ್ಗರಣೆ ಕೊಟ್ಟ ನಂತರ ಕುದಿಸ್ಬೇಡಿ ಆಯಿತಾ. ಒಗ್ಗರಣೆ ಕೊಟ್ಟ ನಂತರ ನಂತರ ಸಾರಾಗಲಿ ಯಾವುದೇ ಆಗಲಿ ಒಗ್ಗರಣೆ ಕೊಟ್ಟ ನಂತರ ಕುದಿಸ್ಕೋಬಾರ್ದು. ಮತ್ತಿಲ್ಲಿ ಎಣ್ಣೆ ಹಾಕ್ಕೊಂಡೆ, ಒಂದು ಪೀಸ್ ಬಟರ್ ಇತ್ತು, ಬಟರ್ ಹಾಕಬೇಕಂತೇನಿಲ್ಲ, ತುಪ್ಪನೂ ಹಾಕ್ಕೋಬೋದು, ಬರೀ ಆಯಿಲಲ್ಲೇ ಮಾಡ್ಕೋಬೋದು. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಏನು ಬೇಕಾದ್ರೆ ಹಾಕ್ಕೊಳ್ಳಿ. ಬೇಕಾದ್ರೆ ಆ ಮಿಕ್ಸ್ ನಾವು ಅದಕ್ಕೆ ಬೇಯಿಸ್ಕೋಬೇಕಾದ್ರೆ ಕಡಲೆ ಬೀಜನೂ ಹಾಕ್ಕೋಬೋದು, ಇದಕ್ಕೂ ಹಾಕ್ಕೋಬೋದು, ಟೇಸ್ಟಾಗಿರುತ್ತೆ, ಚೆನ್ನಾಗಾಗುತ್ತೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ನಂತರ ಈಗ ಲಾಸ್ಟಿಗೆ ಕಡಿಪತ್ತ ಅಂದರೆ ಒಗ್ಗರಣೆ ಎಲೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಇದು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ ಒಣಮೆಣ್ಸಿನ ಪುಡಿ, ಅದನ್ನು ಸ್ವಲ್ಪ ಮೇಲಿಗೆ ಸ್ವಲ್ಪ ಹಾಕಿದ ತಕ್ಷಣ ಆಫ್ ಮಾಡಿ ಒಗ್ಗರಣೆ ಕೊಟ್ಬಿಡಿ. ಅಂದರೆ ಸುಡೋಕ್ಕೆ ಬಿಡಬಾರ್ದು ಅದು, ಉಪ್ಪು ಮತ್ತು ಖಾರ ಪುಡಿ ಅದೊಂಥರ ಬೇರೆಯೇ ಟೇಸ್ಟ್ ಕೊಡುತ್ತೆ. ಲಾಸ್ಟಿಗೆ ಆಫ್ ಮಾಡಬೇಕಾದ್ರೆ ಆಫ್ ಮಾಡ್ಕೊಂಡು ಬೇಕಾದ್ರೂ ಅದು ಹಾಕ್ಬೋದು. ಈಗ ನಿಜವಾಗ್ಲೂ ಹೇಳ್ತೀನಿ, ತುಂಬ ಹೆಲ್ದಿ ಇದು ಆಯಿತಾ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಾಂಬಿನೇಷನ್ ನಿಮ್ಗೆ ಏನು ಇಷ್ಟ, ಹಪ್ಪಳನೋ ಸಂಡಿಗೆನೋ ಏನು ಬೇಕು ಅನಿಸುತ್ತೆ, ಚಟ್ನಿನೋ. ನಮಗೆ ಕಚ್ಚಂಬರ್ ತುಂಬ ಇಷ್ಟ ಆಗುತ್ತೆ, ಸೊ ಹಾಗಾಗಿ ನಾನು ಕಚ್ಚಂಬರ್ ಮಾಡಿಕೊಂಡೆ. ಮತ್ತು ಹಪ್ಪಳ, ಮಕ್ಳಿಗೆ ಮ ಹಪ್ಪಳ ತುಂಬ ಇಷ್ಟ ಅಲ್ವಾ, ನನಗೂ ಇಷ್ಟ, ಸೊ ಹಾಗಾಗಿ ಅದೇ ಮಾಡ್ಕೊಂಡ್ವಿ. ನೈಟ್ ಏನಾದ್ರು ಮಾಡ್ಕೊಳ್ಳೋಣ, ಚಪಾತಿನೋ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ. ತರಕಾರಿ ಎಲ್ಲ ಇದ್ದರೆ ಇನ್ನೂ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ತರಕಾರಿ ಇದ್ದರೆ. ತರಕಾರಿ ಏನೂ ತಂದಿರಲಿಲ್ಲ, ಸೊ ತುಂಬ ಇಷ್ಟ ಆಯಿತು. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ, ನನ್ನ ರೆಸಿಪಿ ಇಷ್ಟ ಆಗ್ತಾಯಿದ್ದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬೇಗ ಸಿಗುತ್ತೆ. ಹತ್ತು ಜನ ನೋಡ್ತಾರೋ ನೂರು ಜನ ನೋಡ್ತಾರೋ ಅದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಎಷ್ಟು ಜನ ಅರ್ಥ ಮಾಡ್ಕೊಳ್ತಾರೋ ಅದು ತುಂಬ ಇಂಪಾರ್ಟೆಂಟ್ ನನಗೆ. So thank you for watching. ಊಟ ಮಾಡ್ತಾ ಇದ್ದೀವಿ ಈಗ ಕೂತ್ಕೊಂಡು. ಇನ್ನೂ ಒಂಥರ ಖುಷಿ ಅನಿಸುತ್ತೆ, ತುಂಬ ದಿನದಿಂದ ಹೆವಿನೇ ತಿಂತಿದ್ವಾ, ಸ್ವಲ್ಪ ಲೈಟಾಗಿ ಬೇಳೆ ಸಾರು ಬೇಳೆ ಸಾರು ಸಾಕಾಗೋಗಿದೆ. ನೋಡಿ ಇದು ಹೆಂಗೆ ಗ್ರೋತ್ ಆಗಿದೆ ಅಂತ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ಈವ್ನಿಂಗ್ ನಾನು ಇದಕ್ಕೆ ಬಂದೆ ಟೀ ಮಾಡ್ಕೊಳ್ಳೋಣ ಅಂತ, ಅವಾಗ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಏನು ಸ್ಪೆಷಲ್ ಇಲ್ಲ, ಬಿಸ್ಕೆಟ್ ಮಾತ್ರ ಮಾತ್ರ ಇತ್ತು ಟೀ ಜೊತೆ. ದೊಡ್ಡವನು ಟೀ ಟೀ ಕುಡಿದು ಹೋಗಿದ್ದ ಶಾಪಿಗೆ. So thank you for watching, thank you, bye.